ಸರ್ಕಾರಿ ಜಾಗಕ್ಕಾಗಿ ಜಲ ದಿಗ್ಬಂಧನ, ಮನೆಯಿಂದ ಹೊರ ಹೋಗಲಾರದೆ ಪರದಾಡುತ್ತಿರುವ ಕುಟುಂಬಗಳು. ಸರ್ಕಾರಿ ಜಾಗ ಮಂಜೂರು ಮಾಡಿಕೊಳ್ಳಲು ಪಕ್ಕದಲ್ಲಿದ್ದ ರಸ್ತೆಗೆ ಅಡ್ಡಲಾಗಿ ಮಣ್ಣು ಹಾಕಿದ ಪರಿಣಾಮ ಅರವತ್ತು ವರ್ಷಗಳಿಂದ ಇಲ್ಲಿನ ನಿವಾಸಿಗಳು ಓಡಾಡುತ್ತಿದ್ದ ರಸ್ತೆ ಮುಚ್ಚಿ ಹೋಗಿದ್ದು, ತಮ್ಮ ದೈನಂದಿನ ಕೆಲಸಗಳಿಗೆ ತೆರಳಲು ಪರದಾಡುವ ಸ್ಥಿತಿ ಉಂಟಾಗಿದ್ದು, ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿದ್ದಾರೆ. ಆ ಕುಟುಂಬಸ್ಥರು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಮಾಗೇರಿ ಗ್ರಾಮದ ಹೊರವಲಯದಲ್ಲಿ ಸರ್ಕಾರಿ ಜಾಗ ಮಂಜೂರಾತಿಗೆ ಅರ್ಜಿ ಹಾಕಿರುವ ಗ್ರಾಮದ ಚಿನ್ನಪ್ಪ ಹಾಗೂ ಅವರ ಮಗ ಕೃಷ್ಣಪ್ಪ ನವರ ಕುಟುಂಬದವರು ಸರಾಗವಾಗಿ ರಸ್ತೆ ಮೇಲೆ ಹರಿದು ಹೋಗುತ್ತಿದ್ದ ಮಳೆ ನೀರು ಕಾಲುವೆಯನ್ನ ಮುಚ್ಚಿದ್ದ ಪರಿಣಾಮವಾಗಿ ರಸ್ತೆಯಲ್ಲಿ ನೀರು ಶೇಖರಣೆಗೊಂಡು ನಿವಾಸಿಗಳು ಓಡಾಟಕ್ಕೆ ತೊಂದರೆ ಉಂಟಾಗಿದೆ. ಗ್ರಾಮದ ಹೊರವಲಯದಲ್ಲಿ ನಾಲ್ಕು ಐದು ಕುಟುಂಬಗಳು ಸುಮಾರು ಎಪ್ಪತ್ತು ವರ್ಷಗಳಿಂದ ವಾಸವಾಗಿವೆ. ಎಪ್ಪತ್ತು ವರ್ಷಗಳಿಂದಲೂ ಈಗಿರುವ ಸರ್ಕಾರಿ ರಸ್ತೆಯಲ್ಲಿ ಸಂಚಾರ ನಡೆಸುತ್ತಿದ್ರು. ನಿವಾಸಿಗಳು ಓಡಾಟ ನಡೆಸುತ್ತಿದ್ದ ಸರ್ಕಾರಿ ರಸ್ತೆ ಪಕ್ಕದಲ್ಲಿ ಕಾಲುವೆ ಹಾದು ಹೋಗಿದ್ದು, ಮಳೆ ನೀರು ಸರಾಗವಾಗಿ ಹರಿದು ಚೆಕ್ ಡ್ಯಾಂನಲ್ಲಿ ಶೇಖರಣೆಯಾಗುತ್ತಿತ್ತು. ಆದರೆ ಇತ್ತೀಚೆಗೆ ಸರ್ಕಾರಿ ರಸ್ತೆ ಪಕ್ಕದ ಜಮೀನನ್ನು ಕೆಲವರು ಮಂಜೂರು ಮಾಡಿಸಿಕೊಂಡು ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಇದರಿಂದಾಗಿ ಚೆಕ್ ಡ್ಯಾಂಗೆ ಹೋಗುತ್ತಿದ್ದ ಮಳೆ ನೀರು ರಸ್ತೆಯಲ್ಲಿ ನಿಂತು ನಿವಾಸಿಗಳು ಓಡಾಟ ನಡೆಸಲು ಅಡ್ಡಿಯಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರಿಗೆ ದೂರು ನೀಡಿರುವ ನಿವಾಸಿಗಳು ರಸ್ತೆಯನ್ನ ಸರಿಪಡಿಸುವಂತೆ ಮನವಿ ಮಾಡಿದ್ದಾರೆ. ನಾವು ಪ್ರತಿನಿತ್ಯ ಓಡಾಡಲು ಇರುವುದು ಇದೊಂದೇ ರಸ್ತೆ. ಮಳೆ ಬಂದ್ರೆ ಮನೆಯಿಂದ ಹೊರಗಡೆ ಬರದಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲಸಕ್ಕೆ ಶಾಲೆಗೆ ಹೋಗಬೇಕಾದ್ರೆ ಕೆಸರು ಗದ್ದೆ ಅಥವಾ ಎಂಟು ಹತ್ತು ಅಡಿ ನೀರಿನಲ್ಲಿ ಸರ್ಕಸ್ ಮಾಡಿಕೊಂಡು ಹೋಗಬೇಕಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ರಸ್ತೆಯನ್ನ ಸರಿಪಡಿಸಿ ಓಡಾಡಲು ಅನುಕೂಲ ಮಾಡಿಕೊಟ್ಟರೆ ಸಾಕು ಎನ್ನುತ್ತಾರೆ ನಿವಾಸಿಗಳು. Vedamurthy, N K S T V four news, Bengaluru.
ನಾವು ಇಲ್ಲಿ ಗ್ರಾಮ ಪ ಗ್ರಾಮದ ಹಿರಿಯರು, ಮತ್ತು ಇಲ್ಲಿ ನಾವು ಕೂಡ ಅರವತ್ತೆಂಟು ವರ್ಷ ವಯಸ್ಸು ನನಗೆ. ಮತ್ತು ಇದೆಲ್ಲನೂ ಸ ಅರವ ಐವತ್ತಾರು ಸರ್ವೆ ನಂಬರಲ್ಲಿ ತೊಂಬತ್ತೆರಡು ಎಕರೆ ಗೋಮಾಳ ಭೂಮಿ ಇದೆ. ಇದರಲ್ಲಿ ಈಗ ಇದು ಸರ್ಕಾರಿ ಭೂಮಿ ಆಗಿರೋದ್ರಿಂದ ಈ ಸೀತಾರಾಮಪ್ಪ ಅನ್ನೋರು, ಚೌಡಪ್ಪ ಕಡ್ಪಣ್ಣವ್ರು ಚೌಡಪ್ಪ ಅನ್ನೋರು ಇದರಲ್ಲಿ ಮನೆ ಕಟ್ಕೊಂಡು ಅವ್ರ ಸ್ವಂತ ಜಮೀನಲ್ಲಿ ಇಲ್ಲಿಂದ ಓಡಾಟ ಮಾಡ್ತಾ ಇದ್ರು. ಇಪ್ಪತ್ತೈದು ಅಡಿ ರಸ್ತೆ ಇತ್ತು. ಈಗ ರಸ್ತೆಗೂ ಮಣ್ಣು ಅಡ್ಡ ತಳ್ಳಿಬಿಟ್ಟು ಆಮೇಲೆ ಇಲ್ಲಿ ಎಲ್ಲ ಈ ಜಮೀನುಗಳಲ್ಲಿ ಸುಮಾರು ಒಂದು ಐವತ್ತು ಎಕರೆ ಭೂಮಿಯಲ್ಲಿ ನೀರೆಲ್ಲಾನು ಇಲ್ಲಿ ಬರ್ತಾ ಇತ್ತು. ಈ ಜಮೀನಲ್ಲಿ ಒಂದು ಚೆಕ್ ಡ್ಯಾಮ್ ಕೂಡ ಇತ್ತು. ಈಗ ಚೆಕ್ ಡ್ಯಾಮು ತೆಗೆದಾಕಿ ನೀರನ್ನ ತಡೆಗಟ್ಟಿ ಈಗ ಈ ಸಾರ್ವಜನಿಕರು ಓಡಾಡಕ್ಕಾಗದೆ ಮಾಡಿದ್ದಾರೆ. ಈ ಇದೆಲ್ಲ ಬಹಳ ತೊಂದರೆ. ಇವಾಗ ತಹಸೀಲ್ದಾರ್ ಹತ್ರನೂ ಹೋಗಿದ್ದಾರೆ, ಇನ್ನು ಡಿ ಸಿಗೂ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಯಾರೂ ಏನೂ ಕ್ರಮ ಕೈಗೊಳ್ಳಿಲ್ಲ. ಮುಂದಾದರೂ ಇವತ್ತು ಮಳೆ ಬಂದ್ಬಿಟ್ಟು ನಮಗೆ ಮನೆಯಿಂದ ಇವ್ರಿಗೆ ಹೊರಗೆ ಬರೋ ಅಂಥ ಪರಿಸ್ಥಿತಿ ಇಲ್ಲ. ಇದನ್ನು ನ್ಯಾಯಯುತವಾಗಿ ಅಧಿಕಾರಿಗಳ ಮುಖಾಂತರ ಬಗೆಹರಿಸ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಟ್ಟು ಅನುಕೂಲ ಮಾಡಿಕೊಡ್ತೀರಂತ ನಾವು ನಿಮ್ಮಲ್ಲಿ ಕೇಳ್ಕೊಡ್ತೀವಿ. ಪೊಲೀಸ್ ಸ್ಟೇಷನ್ ಹೋಗಿದ್ದೀರಿ, ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಿ. ಮತ್ತು ಇದೇ ರಸ್ತೆಯಲ್ಲಿ ಈ ಜಮೀನಿಗೆ ಹೊಂದ್ಕೊಂಡಂಗೆ ಪಾ ಪಾರ್ಸ್ಗನಹಳ್ಳಿಯಿಂದ ಮಾಗೇರಿಗೆ ರಸ್ತೆ ಇದೆ, ನಕಾಶೆ ರಸ್ತೆ. ನಕಾಶೆ ರಸ್ತೆ ಕೂಡ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒತ್ತುವರಿ ಮಾಡಿಕೊಂಡು ಇವಾಗ ಅದು ಆಳ ಆಳ ತೆಗೆದು ಬಿಟ್ಟಿದ್ದಾರೆ.
ಕಂಬಗಳು ಎಲ್ಲ ಬಿದ್ದೋಗೋ ಮಟ್ಟಕ್ಕಾಗಿದೆ ಸರ್.
ಎಲೆಕ್ಟ್ರಿಕ್ ಪೋಲ್ಗಳೆಲ್ಲ ಬಿದ್ದೋಗೋ ಮಟ್ಟಕ್ಕೆ ಜಮೀನೆಲ್ಲನೂ ಕಡಿತ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಈ ಗಾ ರಸ್ತೆಯಲ್ಲಿ ಗಾಡಿಗಳೋದ್ರೆ ಎಲ್ಲ ಕುಸಿದು ಬಿದ್ದೋಗೋಂಥ ಪರಿಸ್ಥಿತಿ ಇದೆ. ಇದೆಲ್ಲನೂ ಒಂದು ನ್ಯಾಯ ಮುಂದಿನ ದಿನಗಳಲ್ಲಿ ನ್ಯಾಯ ಕೊಡಿಸ್ಬೇಕು. ಇದು ಚಿನ್ನಪ್ಪ ಅಂತ ಅವ್ರ ತಂದೆ, ಆ ಚಿನ್ನಪ್ಪನ ಮಕ್ಕಳು ಕೃಷ್ಣಪ್ಪ
ಶ್ರೀನಿವಾಸು
ಕೃಷ್ಣಪ್ಪ ಮತ್ತು ಅವ್ರ ತಂಗಿ ಅಂದಿರು ಹೆಣ್ಮಕ್ಕಳನ್ನ ಮುಂದಿಟ್ಕೊಂಡು ಇಲ್ಲಿ ಸಮಸ್ಯೆಗಳು ಸೃಷ್ಟಿ ಮಾಡ್ತಾರೆ.
ತೊಂದರೆ ಮಾಡಲ್ಲ ಅಂತೇಳಿ ಕೊಟ್ಟಿರೋ ಅಂಥ ಇದು ಇದು ತಹಶೀಲ್ದಾರ್ ಮೇಡಮ್ನ ಕೊಟ್ಟಿರೋದು. ಇದು
ನೀವು ಬ ಮಳೆ ಬಂದಾಗ ಶಂಕರ್ ಸುಮ್ಮನೆ ಹಂಗಂದ್ರೆ ಕಾಲಲ್ಲಿ ಹೋಗ್ತಾರೆ ಜನ.
ಇದು
ಎಷ್ಟು ಒಂದು ಮನೆ ಇರೋದಿಲ್ಲ.
ಇದು ತಹಶೀಲ್ದಾರ್ ಮೇಡಮ್ ಒಂದು
ನಾಲ್ಕು ಮನೆ ಇದೆ.
ಒಂದೊಂದು ವರ್ಷ
ಮಾತಾಡಬೇಡ.
ಇಲ್ಲಿಂದ ಇದು ನೀರು ನಿಲ್ಸ್ಕೊಳ್ಳೋಂಥ ಜಾಗ. ಇದು ತುಂಬಿ ನೋಡಿ ಸರ್ ಹಿಂಗೆ ಹೋಗ್ತಾ ಇತ್ತು.
ಹ್ಞೂ
ಇದು ಕಾಲುವೆ ಇತ್ತು.
ಹ್ಞೂ
ಇವಾಗೆಲ್ಲ ಅವರು ಇದು ಜಾಸ್ತಿ ಹಳ್ಳ ಇತ್ತು, ಮುಚ್ಚಿಬಿಟ್ಟಾರೆ. ಎಂಟಡಿ ಹಳ್ಳ ಇತ್ತು ಸರ್ ಇದು.
ಹ್ಞೂ
ಎಂಟಡಿ ಹಳ್ಳಿಂದನೂ ಇವಾಗ ಇಷ್ಟು ಮುಚ್ಚಿಬಿಟ್ಟು ನೋಡಿ ಇವಾಗ ಆ ಚೆಕ್ ಡ್ಯಾಮ್ ಎಲ್ಲ ಕಿತ್ಬಿಟ್ಟವ್ರೆ. ಇತ್ತಲ್ಲ ಆ ಇದ್ರಲ್ಲಿ ಕಟ್ಟಿರೋದು ಇದು ನೋಡಿ, ಹಿಂಗೆ ಹೋಗ್ತಾ ಇತ್ತು ಕಾಲುವೆ. ಇದು ನಾನು ಅಲ್ಲಿವರೆಗೂ ಕಿತ್ಬಿಟ್ಟವ್ರೆ, ಕಟ್ಟಿತ್ತಿದು. ಇವಾಗ ತೆಗೆದ್ಬಿಟ್ಟು ನೀರು ಬಿಟ್ಬಿಟ್ಟು ಲೆವೆಲ್ ಮಾಡ್ಬಿಟ್ಟವ್ರೆ. ನೀರು ಹಿಂಗೆ ಕಾಲುವೆ ಬರ್ತಾ ಇತ್ತು ನೋಡಿ, ಹಿಂಗೆ ಹೋಗ್ತಾ ಇತ್ತು. ಇದು ತುಂಬಿಟ್ಟು
ಸರ್, ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ. ನಾವು ಒಂದು ಐವತ್ತು ವರ್ಷದಿಂದನೂ ಇಲ್ಲೇ ಇದ್ದೀರಿ,
ನೂರು ವರ್ಷ ನಮ್ಮ.
ನೂರು ವರ್ಷ ನೂರು
ನೂರು ವರ್ಷ ಐವತ್ತು ವರ್ಷದಿಂದ ಇಲ್ಲೇ ಇದ್ದೀರಿ. ಆದರೆ ಇದುವರೆಗೂ ನಮಗೇನು ಸಮಸ್ಯೆ ಬರಿಲ್ಲ.
ನಮ್ಮ ತಾತನವ್ರ ಕಾಲದಿಂದ
ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ಇಲ್ಲೇ ಜೀವಿಸ್ತಾ ಇದ್ದೀರಿ. ಆದರೆ ಈಗ ಚಿನ್ನಪ್ಪನವ್ರು ಬಂದು ಇಲ್ಲ ಆಕ್ರಮಿಸ್ಕೊಂಡು ಜಮೀನನ್ನು, ಸರ್ಕಾರ ಜಮೀನು ನಮಗೇ ಆಗಿದೆ ಅಂತೇಳಿ ನಮ್ಗೆ ರೋಡ್ ತೊಂದರೆ ಮಾಡಿದ್ದಾರೆ. ಮಣ್ಣೆಲ್ಲನೂ ತಳ್ಳಿ ಇವಾಗ ಸ್ಕೂಲ್ ಮಕ್ಳು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಮೂರು ದಿವಸ ಆಗಿದೆ ನಾವು ಈಚೆ ಬಂದು, ಮನೆಯಿಂದ ಈಚೆ ಬಂದು ನಮ್ಗೆ ಜಾಸ್ತಿ ತೊಂದರೆ ಆಗಿದೆ. ತಹಶೀಲ್ದಾರ್ವರೆಗೂ ನಾವು ಕೊಟ್ಟಿದ್ದೀರಿ, ಸ್ಟೇಷನ್ವರೆಗೂ ಕೊಟ್ಟಿದ್ದೀರಿ, ಪ ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೀರಿ, ಎಲ್ಲ ಅವರು ನೋಡಿದ್ದಾರೆ. ಈಗ ನಮಗೆ ದಾರಿ ತೆರಗೊಡಿಸ್ಬೇಕು ಅಂತೇಳಿ ಬೇಡ್ಕೊತಾ ಇದ್ದೀರಿ. ನಿಮ್ಮ ರೋಡ್ ಸಮಸ್ಯೆ ಆಗಿದೆ. ಈಗ ಇಲ್ಲಿ ಚೆಕ್ ಡ್ಯಾಮ್ ಎಲ್ಲ ಇತ್ತು. ಈ ನೀರು ಫಸ್ಟ್ನಿಂದ ಅಲ್ಲೋಗಿ ಚೆಕ್ ಡ್ಯಾಮ್ ಅಲ್ಲಿ ಇರ್ತಾ ಇತ್ತು. ಚೆಕ್ ಡ್ಯಾಮ್ ಈಗ ಮುಚ್ಚಾಕಿದ್ದಾರೆ.
ಹಾಂ,
ಚೆಕ್ ಡ್ಯಾಮ್ ಮುಚ್ಚಾಕ್ಬಿಟ್ಟು ನೀರು ತೊಂದರೆ ಆಗಿದೆ. ಇವಾಗ ನೀರೆಲ್ಲ ನಿಂತ್ಕೊಂಡು ನಾವು ಮನೆಯಿಂದ ಈಚೆಗೆ ಬರ್ತಾ ಆಗ್ತಾ ಆಗ್ತಾ ಇಲ್ಲ.
ಭರ್ತಿ ಆಗಿದೆ ನೀರೆಲ್ಲ ರೋಡ್.
ನೀರೆಲ್ಲ ಭರ್ತಿ ಆಗಿದೆ. ಫುಲ್ಲು ಜಾಸ್ತಿ ಇತ್ತು, ಈಗ ತಾನೇ ಸ್ವಲ್ಪ ಕಮ್ಮಿ ಆಗಿದೆ. ಇನ್ನು ಇವತ್ತಿನ್ನ ಜಾಸ್ತಿ ಮಳೆ ಬಂದ್ರೆ ಇನ್ನ ಮನೆವರೆಗೂ ಬರುತ್ತೆ ನೀರು,
ಎಷ್ಟು ಅಡಿ ಇದೆ ನೀರು?
ಒಂದು ಹತ್ತಡಿ ಬರುತ್ತೆ.
ಹತ್ತಡಿ ಬರುತ್ತೆ ನೀರು.
ಯಾರು ನಡ್ಕೊಂಡು ಹೋಗೋಕ್ಕಾಗಲ್ವಾ?
ಆಗಲ್ಲ,
ಆಗಲ್ಲ ಸರ್.
ಹಾಂ.
ನಡ್ಕೊಂಡು ಹೋಗೋಕ್ಕಾಗಲ್ಲ, ವೆಹಿಕಲ್ ಹೋಗೋಕ್ಕೂ ಆಗಲ್ಲ.
ನಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಗಾಡಿ ಹೋಗೋಕ್ಕೂ ಆಗಲ್ಲ.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ದಿರ ಮನೆಯಲ್ಲೇ ಇದ್ದಾರೆ ಈಗ.
ಹ್ಞೂ.
ದಯವಿಟ್ಟು ನಮಗೆ ದಾರಿ ತಡವರಿಸಿ ಮಾಡಿ.